ನಾನು ಲೋಕೇಶ್ ಪಿ ಸಿ ಅಂತೇಳಿ ಸಹಾಯಕ ಇಂಜಿನಿಯರ್ ವಿದ್ಯುತ್ತು, ತುಮಕೂರು ನಗರ ಉಪ ವಿಭಾಗ ಒಂದು ಕೇಂದ್ರ ಶಾಖೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನನ್ನನ್ನು ನವಂಬರ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂ ಮೂರರಂದು ನನಗೆ ಆ, ಅಮಾನತುಗೊಳಿಸಿದರು. ಈ ಅಮಾನತು ಅವಧಿಯಲ್ಲಿ ನನಗೆ ಜೀವನಾಧಾರ ಭತ್ಯೆ ಕೊಡಬೇಕು ಅಂತ ಇರುತ್ತೆ. ನನಗೆ ಕಿರುಕುಳ ಕೊಡಬೇಕು ಅನ್ನೋ ಉದ್ದೇಶದಿಂದನೇ ಮೂರು ತಿಂಗಳುಗಳ ಕಾಲ ಮೂರು ತಿಂಗಳುಗಳ ಕಾಲ ನನಗೆ ಜೀವನಾಧಾರ ಭತ್ಯೆ ಕೊಡಲಿಲ್ಲ. ಅದಾದ ನಂತರ ನಾನು ಮೇಲೆ ಕಾರ್ಪೊರೇಟ್ ಆಫೀಸ್ಗೆಲ್ಲ ಲೆಟ್ರ್ ಬ ಬರೆದಾದ್ಮೇಲೆ ನನಗೆ ಮೂರು ತಿಂಗಳ ನಂತರ ಮ- ಒಟ್ಟಿಗೆ ಜೀವನಾಧಾರ ಭತ್ಯೆ ನೀಡಿದರು. ಅದಾದ ನಂತರ ಈಗ ನನಗೆ ಆ, ಮತ್ತೆ ಆ, ಮಾರ್ಚಿ ತಿಂಗಳಿಂದು ಜೀವನಾಧಾರ ಭತ್ಯೆ ನೀಡಿಲ್ಲ. ಅದ್ರ ಜೊತೆಗೆ ನಾ- ನಾನು ಕೋರ್ಟಿಗೆ ಹೋಗಿದ್ದೆ. ನನಗೆ ಮ್, ಆ, ಅನ್ಯಾಯ ಮಾಡಿದ್ದಾರೆ, ಅನಾವಶ್ಯಕವಾಗಿ ನನ್ನನ್ನು ಅಮಾನತು ಮಾಡಿದ್ದಾರೆ ಆ, ಅಂತ ಕೋರ್ಟಿಗೆ ಹೋಗಿದ್ದೆ. ಕೋರ್ಟಿಗೆ ಹೋ- ಹೋಗಿದ್ದಾಗ ಅವರು ನನ್ನ ಕೇಸನ್ನು ಕ್ವಾಶ್ ಮಾಡಿದರು. ಕ್ವಾಶ್ ಮಾಡಿದರು ಅಂತ ಅಂದರೆ ಕ್ವಾಶ್ ಮಾಡಿ ಡಿಸ್ಪೋಸ್ ಮಾಡಿದ್ದಾರೆ. ಅದರ ಅದರರ್ಥ ನ- ಅವರು ಮಾಡಿರುವಂಥ ಆರೋಪಗಳೆಲ್ಲ ಆ, ಸುದು ಸುಳ್ಳು ಮತ್ತು ನನ್ನನ್ನು ಅಮಾನತುಗೊಳಿಸಿರೋದು ಕೂಡ ಆ, ನ- ತಪ್ಪು. ಆ, ಇಂಥ ಕೇ ಇಂಥ ಈ ವಿಷಯಕ್ಕೆಲ್ಲ ಅಮಾನತುಗೊಳಿಸಬಾರ್ದು ಅನ್ನೋ ಅಂಥ ಒಂದು ಆ, ಆದೇಶ ನೀಡಿತು ಕೋರ್ಟು. ಆಮೇಲೆ ಆ ಆದೇಶದ ಪ್ರಕಾರ ನಾನು ಆ ಕೂಡಲೇ ನಾನು ನನ್ನ ಕಚೇರಿಗೆ, ಆ, ನಾನು ಹಿಂದೆ ಕೆಲಸ ಮಾಡ್ತಿದ್ದಂಥ ಕಚೇರಿಗೆ ಹೋಗಿ ಕೆಲಸ ಮಾಡಬೇಕು ಅಂತ ಇರುತ್ತೆ. ಆ, ಇವರಿಗೂ ಕೂಡ ಒಂದೊಂದು ಕಾಪಿ ಬಂದಿರುತ್ತೆ, ಬರ್ದು ಬಂದಿರುತ್ತೆ. ಆ, ಕಾರ್ಯನಿರ್ವಾಹಕ ಇಂಜಿನಿಯರ್, ಅಧೀಕ್ಷಕ ಇಂಜಿನಿಯರ್, ಆಮೇಲೆ ಎಮ್ ಡಿ ಬೇವಿಕಮ್, ಆಮೇಲೆ G M H G M H R D ಇವರಿಗೆಲ್ಲ ಕೂಡ ಆ ಕೋರ್ಟ್ ಆದೇಶದ ಒಂದು ಪ್ರತಿ ಬಂದಿರುತ್ತೆ. ಆದ್ರೂ ಕೂಡ ನನಗೆ ಕಾರ್ಯನಿರ್ವಾಹಕ ಇಂಜಿನಿಯರ್ ಪ್ರಶಾಂತ್ ಕೂಡ್ಲಿಗಿಯವರು ರಿಪೋರ್ಟ್ ಮಾಡ್ಕೊಳ್ಳೋದಕ್ಕೆ ಹೋದಾಗ, ನಿನ್ನನ್ನು ಈಗ ಸಸ್ಪೆಂಡ್ ಮಾಡಿದ್ದೀನಿ, ಮಾಡಿಸಿದ್ದೀನಿ, ಈಗ ನಿನ್ನನ್ನು ಅಮಾನತುಗೊಳಿಸ್ತೀನಿ,
ಡಿಸ್ಮಿಸ್ ಮತ್ತೆ ಕೆಲಸದಿಂದ ವಜಾನೆ ಮಾಡ್ತೀನಿ ಅಂತೀನಿ.
ವಜಾ ವಜಾ ಮಾಡ್ತೀನಿ ಅಂಥೇಳಿ ನನಗೆ ಇದು ಮಾಡಿದರು.
ಹ್ಞೂ ಹ್ಞೂ.
ಮತ್ತೆ ಪುನಃ ತೊಂದರೆ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಸಂಬಳನೂ ಕೊಡ್ತಾ ಇಲ್ಲ. ಆ, ನಾ ಆ- ಆಮೇಲೆ ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿಕೊಂಡೆ, ಆಯಿತು, ನೀವೇನು ಹೇಳ್ತಿದ್ದೀರಾ ಅದನ್ನೇ ದಯವಿಟ್ಟು ಬರ್ಕೊಡಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡೆ. ರಿಕ್ವೆಸ್ಟ್ ಮಾಡಿಕೊಂಡಾಗ ಅವರು ನಾನು ಏನು ಬರ್ಕೊಡಲ್ಲ ಅಂತ ಹೇಳಿದರು. ಅದಾದ ನಂತರ ನನ್ನ ಪೇಪರನ್ನು ಕಿತ್ಕೊಂಡ್ರು. ಆ, ಕಿತ್ಕೊಂಡು ಆ, ಟಪಾಲಿ ಕೊಡು ಇದನ್ನು ಅಂಥೇಳಿ ಅವರ ಸಿಬ್ಬಂದಿಯಿಂದ ಕೊಟ್ಟು ಕಳಿಸಿದರು. ಇವರು ತುಮಕೂರಲ್ಲಿ ಅತ್ಯಂತ ಬ- ಭ್ರಷ್ಟ ಅಧಿಕಾರಿ ಅಂತ ಅನ್ನುವಂಥ ಒಂದು ಹಣೆಪಟ್ಟಿಯನ್ನು ಹೊಂದಿದ್ದಾರೆ ಇವರು. ಆಗ ಹಾಗಾಗಿ ನನಗೆ ಅನಾವಶ್ಯಕವಾಗಿ ನಾನು ಒಂದು ಒಳ್ಳೆಯ ಹೆಸರು ಮಾಡಿರುವಂಥ ನಾನು ನನಗೆ ಅನಾವಶ್ಯಕವಾಗಿ ತೊಂದರೆ ಕೊಡ್ತಾ ಇದ್ದಾರೆ. ಮತ್ತು ಇವರು ನನಗೆ ಹಣ ಹಣ ಕಾಸು ಲಂಚ ಲಂಚದ ವಿಷಯದಲ್ಲಿ ಇವರು ತೊಂದರೆ ಕೊಡ್ತಿದ್ದಾರೆ ನನಗೆ ಅನ್ನೋ ಒಂದು ಅನುಮಾನ ಹುಟ್ಟಿದೆ.
ಅಂದರೆ ನಿಮಗೆ ಹಣಕ್ಕೆ ಬೇಡಿಕೆ ಇಟ್ಟಿದ್ದೀರ ಅವರು?
ದುಡ್ಡು ಕೇಳ್ತಾ ಇದ್ದಾರಾ?
ಬೇಡಿಕೆ ನೇರವಾಗಿ ಬೇಡಿಕೆ ಇಡಲ್ಲ ಅವರು.
ಹ್ಞೂ.
ಯಾಕೆಂದರೆ ಈಗ ಮೀಡಿಯಾಗಳು ರೆಕಾರ್ಡಿಂಗ್ಗಳು ಜಾಸ್ತಿ ಇರೋದ್ರಿಂದ ಈ ಥರ ತೊಂದರೆ ಕೊಟ್ಟರೆ ಇದು ಮಾಡ್ಬೋದು ಅನ್ನೋ ಒಂದು ಇದಿಟ್ಕೊಂಡು ಹಾಂ ಅನ್ನೋ ಒಂದು ಇದಿರ್ಬೋದು ಇವರಿಗೆ
ಓ, ಏನಾದರೂ ಹಣ ಕೊಡ್ಬೋದು,
ಬೆದರಿಕೆ ಹಾಕ್
ಕಿರುಕುಳ ಕೊಡ್ತಾ ಇದ್ದಾರೆ.
ಇವರಿಂದ.
ಬೆದರಿಕೆ ಹಾಕ್ತಾವ್ರೆ, ಕಿರುಕುಳ ಕೊಡ್ತಾವ್ರೆ.
ಹಾಂ, ಯಾಕೆಂದರೆ ಇವರು ಕೆಲವೊಂದು ಬಿಲ್ಗಳನ್ನು ಕೆಲಸ ಮುಗಿದೇನೆ ಕೆಲವು ಬಿಲ್ಗಳನ್ನು ಅಡ್ವಾನ್ಸಾಗಿ ಮಾಡಿ ಕೊಟ್ಟಿರ್ತಾರೆ ಇವರು. ಇನ್ನು ಮೊದಲಾದಂಥ ಹಗರಣಗಳು ಇವ್ರ ಹೆಸರಲ್ಲಿ ಇಲ್ಲಿ ಇದ್ದಾವೆ. ಆದರೂ ಕೂಡ ಇವರು ತಮ್ಮ ಹಣದ ಪ್ರಾಬಲ್ಯದಿಂದನೋ ಏನೋ ಅವು ಅವುಗಳಿಂದ ಎಲ್ಲದರಿಂದ ಇವರು ತಪ್ಪಿಸ್ಕೊಂಡು ಬಂದಿರ್ತಾರೆ. ಹಾಗಾಗಿ ಇಂಥವ್ರನ್ನು ಯಾವುದೇ ಕಾರಣಕ್ಕೂ ಕಂಪ್ನಿ ಆಗಲಿ ಸಮಾಜ ಆಗಲಿ ಇವರನ್ನು ಕ್ಷಮಿ ಕ್ಷಮಿಸಬಾರ್ದು. ಕ್ಷಮಿಸಿ ಕ್ಷಮಿಸಿದ ಪಕ್ಷದಲ್ಲಿ ಇವರು ಇನ್ನೂ ದೊಡ್ಡದಾಗಿ ಹೆಮ್ಮರವಾಗಿ ಬೆಳೆದು ಸಮಾಜದ ಇದಕ್ಕೆ ಸಮಾಜದ ಒಂದು ಸಮತೋಲನವಾಗಿ ನ್ಯಾಯಯುತವಾಗಿ ನಡೀತಾ ಇರೋ ಸಮ ಸಮಾಜದ ಸಮತೋಲನವನ್ನು ಹಾಳು ಮಾಡ್ತಾರೆ. ಹಾಗಾಗಿ ಇಂಥವ್ರ ವಿರುದ್ಧ ಸೂಕ್ತ ಮೇಲಧಿಕಾರಿಗಳು ಸೂಕ್ತ ಕ್ರಮ ತಗೊಂಡು ತಗೋಬೇ ತಗೊಂಡು ಬೇಕು ಅಂಥೇಳಿ ನಾನು ಕಳಕಳಿಯಿಂದ ಮನವಿ ಮಾಡ್ ಮಾಡ್ತಾಯಿದ್ದೀನಿ. ಮತ್ತು ನಮ್ಮಂಥವ್ರನ್ನು ರಕ್ಷಣೆ ಮಾಡಬೇಕು. ಒಳ್ಳೆ ಕೆಲಸಗಾರರನ್ನು, ಒಳ್ಳೆ ಶುದ್ಧ ಹಸ್ತ ಕೆಲಸಗಾರರನ್ನ ಎಲ್ಲ ಕಾಪಾಡಿಕೊಂಡು ಹೋಗಬೇಕು. ಮತ್ತೊಮ್ಮೆ ಅಂಥವ್ರನ್ನ ಅಂಥವ್ರನ್ನ ಅಂಥವ್ರ ಬಗ್ಗೆ ಸೂಕ್ತವಾಗಿ ಪರಿಶೀಲಿಸಿ ಅವರ ಬಗ್ಗೆ ಅವರ ಹಿನ್ನೆಲೆ, ಅವರ ಕೆಲಸ ಕಾರ್ಯಗಳು ಮುಂತಾದನ್ನು ಪರಿಶೀಲಿಸಿ ಕ್ರಮ ತಗೋಬೇಕು ಮೇಲಧಿಕಾರಿಗಳು. ಏಕಾಏಕಿ ಇಂಥವ್ರ ಇದರಿಂದ ಕ್ರಮ ತಗೋಬಾರ್ದು, ಸ್ವಲ್ಪ ಇದು ಮಾಡಿ ಕ್ರಮ ತಗೋಬೇಕು. ಸೊ ಪರಿಶೀಲನೆ ಮಾಡಿ ಸೂಕ್ತ ದಾಖಲೆಗಳು, ಅವರ ಕೆಲಸ ಕಾರ್ಯಗಳ ವೈಖರಿ ವೈಖರಿಯನ್ನು ಪರಿಶೀಲಿಸಿ ಅವರ ಪಬ್ಲಿಕ್ ಜೊತೆ, ಸ್ಟಾಫ್ ಜೊತೆ ಎಲ್ಲ ಯಾವ ರೀತಿ ಕೆಲಸ ಮಾಡ್ತಾರೆ, ಅವ್ರ ಜೊತೆ ಎಲ್ಲರ ಜೊತೆ ಯಾವ ರೀತಿ ಸಂಬಂಧ ಇಟ್ಕೊಂಡಿದ್ದಾರೆ, ಅವರು ಕಂಪ್ನಿಗಾಗಿ ಏನು ಶ್ರಮ ಪಟ್ಟಿದ್ದಾರೆ, ಏನು ಡೆಡಿಕೇಟ್ ಮಾಡಿದ್ದಾರೆ ಎಲ್ಲ ಅಂಥದ್ದನ್ನೆಲ್ಲ ಪರಿಶೀಲನೆ ಮಾಡಿ ಒಂದು ಅಂಥವರಿಗೆ, ಅಂಥ ನೌಕರರಿಗೆ, ಅಧಿಕಾರಿಗಳಿಗೆ
ಪರಿಶೀಲನೆ ಮಾಡಿ, ಗಮನಿಸಿ.
ಕ್ಷಮೆ ನೀಡಿ, ಅಂಥವರನ್ನು ಕಾಪಾಡಿ, ಕಂಪನಿಯ ಕಂಪನಿಯನ್ನು ಮೇಲ್ಮಟ್ಟಕ್ಕೆ ತಗೊಂಡು ಹೋಗಬೇಕು ಅಂತ ನಾನು ಮೇಲಧಿಕಾರಿಗಳಿಗೆ ಬೇಡ್ಕೊಳ್ತೀನಿ.